ನಾವು ರೈತರ ನಿಯೋಗ ತೊಗೊಂಡು ನಮ್ಮ ಡಿ ಸಿ ಎಮ್ ಅವ್ರ ಹತ್ರ ಹೋದೆವು. ನಾವು ಹೋದ ಕೂಡಲೇ ನಮ್ದು ಏನು ರೈತರದು ನಮ್ದು ಏನು ಮನವಿ ಇತ್ತಂದ್ರೆ, ಇವತ್ತು ಆರು ಮೋಟ್ರ್ ಕೆಲಸ ಮಾಡ್ತಾವೆ ಎಲ್ಲಿ ಗುತ್ತಿ ಬಸವಣ್ಣ ಮೇನ್ ಇದ್ರಾಗ.
ಹ್ಞೂ
ಈ ಆರು ಮೋಟ್ರ್ ಪ್ರಾರಂಭ ಆದರೂ ಸಹಿತ ಇವತ್ತು ತೊಂಬತ್ತೇಳನೇ ಕಿಲೋಮೀಟರ್ ತನಕ ಮಾತ್ರ ನೀರು ಹರಿತೈತಿ. ಎಲ್ಲಿ ಅಪ್ ಟು ಚಿಕ್ರುಗಿ ತನಕ, ಚಿಕ್ರುಗಿ ತನಕ ಚಿಕ್ರುಗಿಯಿಂದ ತಾಂಬಾ, ತಾಂಬಾದಿಂದ ಇಂಡಿ ತಾಲೂಕು ತಡವಲ್ಗ ಮತ್ತು ಬೇರೆ ಬೇರೆ ಇಂಡಿ ತಾಲೂಕಿನ ಹಳ್ಳಿಗಳಿಗೆ ನೀರೇ ಹೋಗೋದಿಲ್ಲ. ಅದಕ್ಕೆ ನಾವು ಏನು ಇವತ್ತು ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಏನು ಮನವಿ ಸಲ್ಲಿಸಿವಪ್ಪ ಅಂತಂದ್ರೆ, ನೀವು ಸ್ಕಾಡಾ ಗೇಟ್ ಮಾಡೋದ್ರಿಂದ ನೀರು ನಿರ್ವಹಣೆ ಚಲೋ ಆಗ್ತೈತಿ. ಈಗ ಮೇನ್ ಕೆನಲ್ಗೆ ಎಷ್ಟು ನೀರು ಹೋಗ್ಬೇಕು, ಡಿಸ್ಟ್ರಿಬ್ಯೂಟರ್ಗೆ ಎಷ್ಟು ಹೋಗ್ಬೇಕು, ಲ್ಯಾಟ್ರಲ್ಗೆ ಎಷ್ಟು ಹೋಗ್ಬೇಕು, ಆಮೇಲೆ ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ಅಲೋಕೇಶನ್ ಐತೆ ಅಂತ ಅನ್ನೋದು ಇಲಾಖೆ ಬತ್ತಕ್ಕೆ ಸಂಪೂರ್ಣವಾದ ವರದಿ ಇರ್ತೈತಿ. ಸ್ಕಾಡಾ ಗೇಟ್ ಕೂಡಿಸೋದ್ರಿಂದ ನೀರು ಪೋಲ್ ಆಗೋದಿಲ್ಲ, ರೈತರಿಗೆ ಸಮರ್ಪಕವಾದ ನೀರು ಹೋಗ್ತೈತೆ ಅಂತ ಅನ್ನೋದು ನಮ್ಮ ಮನವಿ ಇತ್ತು. ಆ ಮನವಿಗೆ ಈಗಾಗಲೇ ಬೋರ್ಡ್ನಾಗ ತೀರ್ಮಾನ ಆಗೈತಿ, ಸ್ಕಾಡಾ ಗೇಟ್ ಮಾಡ್ಬೇಕು ಅನ್ನೋದು ತೀರ್ಮಾನ ಆಗೈತಿ. ಅದಕ್ಕೆ ಡಿ ಪಿ ಆರ್ ಮಾಡ್ಲಿಕ್ಕೆ ಒಂದು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ ಪ್ರಾವಿಷನ್ ಮಾಡ್ಯಾರ. ಈಗಾಗಲೇ ಅದು ಡಿ ಪಿ ಆರ್ ಆಗಿ ಟೆಂಡರ್ ಆಗೈತಿ. ಈಗಾಗಲೇ ಅದು ಡಿ ಪಿ ಆರ್ ಟೆಂಡರ್ ತೊಗೊಂಡವರು ಸರ್ವೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ. ಮುಂದಿನ ದಿನಮಾನಗಳಲ್ಲಿ ಆ ನೀವು ನೀವೇನು ಕೇಳಿದ್ರಲ್ಲ, ಸ್ಕಾಡಾ ಗೇಟ್ ಆಯ್ತಂದ್ರೆ ನೀರು ನಿರ್ವಹಣೆ ಒಳ್ಳೆ ಒಳ್ಳೆ ರೀತಿಯಿಂದ ಆತೈತಿ. ಆಮೇಲೆ ಕಳೆದ ಬೇಸಿಗೆ ಕಾಲದಲ್ಲಿ ಐದು ತಿಂಗಳ ಇವತ್ತು ನಾವು ಕೃಷ್ಣಾ ನದಿಯಿಂದ ನಾವು ಮೂರ್ನಾಲ್ಕು ಬಾರಿ ಮೀಟಿಂಗ್ ಮಾಡಿದೆವು. ಎಲ್ಲ ಈ ಭಾಗದ ಎಲ್ಲ ಶಾಸಕರು ಮತ್ತು ನಮ್ಮ ಅಧ್ಯಕ್ಷರಾದ ತಿಮ್ಮಾಪುರವರು. ಈ ವರ್ಷ ಐದು ತಿಂಗಳ ರೈತರಿಗೆ ಸಮರ್ಪಕವಾದ ನೀರು ಕೊಟ್ಟಿವಿ ಅಂತ ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ವಾರ ಬಂದಿ ಮಾಡಿ ಅಂದ್ರೆ ಹತ್ತು ದಿನ ಪ್ರಾರಂಭ ಮಾಡೋದು, ಎಂಟು ದಿವಸ ಬಂದ್ ಮಾಡೋದು, ಇವೆಲ್ಲ ಮಾಡಿ ಸಮರ್ಪಕವಾದ ನೀರು ಮತ್ತು ಭಾಳ ಒಂದು ಒಳ್ಳೆಯ ಸಂದರ್ಭದಲ್ಲಿ ಇವತ್ತೇನು ಬೆಳೆಗಳಿದ್ದು ಕಬ್ಬು ಇರ್ಬೋದು, ಇವತ್ತು ತೊಗರಿ ಇದು ಯಾವುದು ಮೆಕ್ಕೆಜೋಳ ಇರ್ಬೋದು, ಆಮೇಲೆ ಗೋಧಿ, ಇವು ಏನು ಹಿಂಗಾರಿನ ಏನು ಬೆಳೆಗಳಿದ್ದು ಆ ಬೆಳೆಗಳಿಗೆಲ್ಲ ಸಮರ್ಪಕವಾದ ನೀರು ಕೊಟ್ಟಿವಿ. ನಮ್ಮ ಇವತ್ತು ಕೆಂಬಾವಿ ಡಿವಿಷನ್ ಇರ್ಬೋದು, ನಮ್ಮ ರಾಂಪುರ್ ಝೋನ್ ಇರ್ಬೋದು, ಆಲ್ಮೇಲ್ ಡಿವಿಷನ್ ಇರ್ಬೋದು, ಈ ಎಲ್ಲ ಜಳಕಿಯವರು ಎಲ್ಲ ಇಲಾಖೆ ನಮ್ಮ ಕೆ ಬಿ ಜೆ ಎನ್ ಇಲಾಖೆ ಅಧಿಕಾರಿಗಳು ಹಗಲು ರಾತ್ರಿ ಅನ್ನೋದೇ ಇವತ್ತು ರೈತರಿಗೆ ಸಮರ್ಪಕವಾದ ನೀರು ಕೊಟ್ಟಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಆಮೇಲೆ ಕಾಲುವೆಗಳ ಮೂಲಕ ಕೆಲವೊಂದು ಹಳ್ಳಿಗಳಿಗೆ, ಕೆರೆಗಳಿಗೆ ನೀರು ಬಿಡುವಂಥದ್ದು ಒಂದು ವ್ಯವಸ್ಥೆ.
ಈಗ ಕೆರೆ ಕೆರೆಗಳಿಗೆ ನೀರು ಬಿಡ್ಲಿಕ್ಕೆ ಈಗ ಈಗ ಕೆರೆಗಳಿಗೆ ನೀರು ಬಿಡ್ಲಿಕ್ಕೆ ಬಬಲೇಶ್ವರ ಕೆರೆಗೆ ನೀರಿನ ಸೋರ್ಸ್ ಇದ್ದಿದ್ದಿಲ್ಲ.
ಇಕ್ಕಣಗುತ್ತಿ ಬ ಇಕ್ಕಣಗುತ್ತಿ ಬಬಲೇಶ್ವರ. ಹ್ಞೂ
ಒಟ್ಟ ಒಟ್ಟಾರೆಯಾಗಿ ಬಬಲೇಶ್ವರ ಕೆರೆ ಎಂದು ಹುಟ್ಟ್ಯದ ಅವತ್ತಿನಿಂದ ಅದಕ್ಕೆ ನೀರು ಇದ್ದಿದ್ದಿಲ್ಲ. ನಾವು ಮೂರು ಮೊನ್ನೆ ಮೂರು ಕೆರೆಗೆ ಪ್ರಸ್ತಾವನೆ ಕೊಟ್ಟಿದ್ದೆವು, ಎಮ್ ಡಿ ಅವ್ರಿಗೆ ಗೊತ್ತೈತಿ. ಒಂದು ಬಬಲೇಶ್ವರ ಕೆರೆಗೆ ನೀರು ತುಂಬಿಸೋದು, ಒಂದು ಮೋಟ್ಗಿ ಕೆರೆಗೆ ನೀರು ತುಂಬಿಸೋದು, ಮೂರನೇ ದಿನದ ಪುರದಾಳ್ ಕೆರೆಗೆ ನೀರು ತುಂಬಿಸೋದು. ಈ ಮೂರು ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆಗೆ ಅನುಮೋದನೆ ಕೊಟ್ಟಾರ, ಟೆಂಡ್ರು ಆಗ್ಯಾವ, ಕೆಲಸ ಪ್ರಾರಂಭ ಆಗೈತಿ. ಮೂರು ಯಾವ್ದ್ರಿ? ಬಬಲೇಶ್ವರ, ಮೋಟ್ಗಿ ಮತ್ತು ಪುರದಾಳ್.
ಡಿಸ್ಟ್ರಿಬ್ಯೂಟರ್ ಹದಿನಾರರಿಂದ ಸರ್.
ಹದ್ ಹದಿನಾರಿಂದ ಇಲ್ರಿ, ಹದಿನಾರಿಂದ ಹದಿನಾರಿಂದ ನಾವು ಪ್ರಪೋಸಲ್ ಕೊಟ್ಟಿದ್ದು.
ಈಗ ಆಲ್ಮೇಲದ ಆಲ್ಮೇಲ್ದಾಗ ಒಂದು ಹೊಸದಾಗಿ ಐವತ್ನಾಲ್ಕು ಎಕರೆ ಕೆರೆ ನಿರ್ಮಾಣ ಮಾಡಿವಿ, ಅದಕ್ಕೂ ನೀರಿನ ಸೋರ್ಸ್ ಇಲ್ಲ. ಅದ್ರ ಸಂಬಂಧ ನಾವು ಮೊನ್ನೆ ಉಪಮುಖ್ಯಮಂತ್ರಿಗಳಿಗೆ ಮತ್ತು ನೀರಾವರಿ ಸಚಿವರಿಗೆ ಭೇಟಿಯಾದಾಗ ಅದು ಸಹಿತ ಅವರು ಡಿ ಪಿ ಆರ್ ರೆಡಿ ಮಾಡಲು ಇವತ್ತು ಸೂಚನೆ ಕೊಟ್ಟಾರ. ಇವತ್ತು ನಮ್ಮ ಇವರು K B J N L M D ಅವರು ಆ ಕೆರೆಗೂ ಇವತ್ತು ವೀಕ್ಷಣೆ ಮಾಡ್ತಾರೆ. ಅಲ್ಲಿ ಏನು ಹದಿನಾರನೇ ಡಿಸ್ಟ್ರಿಬ್ಯೂಟರ್ ಬರ್ತದೆ ಯುವಿತಳಿ ಹತ್ರ, ಆ ಯುವಿತಳಿ ಡಿಸ್ಟ್ರಿಬ್ಯೂಟರ್ನಿಂದ ಆಲ್ಮೇಲ್ ಕೆರೆ ತುಂಬಿಸು ಯೋಜನೆ ಮಾಡ್ಬೇಕಂತ ಅನ್ನೋದೈತಿ. ಆದಷ್ಟು ಬೇಗನೆ ಅದು ಸಹಿತ ಅನುಮೋದನೆ ಆತ ಅನ್ನೋದು ಒಂದು ವಿಶ್ವಾಸ ಐತಿ.
ಆಮೇಲೆ ನೀವು ರೈತರ ನಿಯೋಗ ತೊಗೊಂಡು ಹೋಗಿದ್ರಿ, ಆ ಟೈಮ್ನಾಗ ಡಿ ಸಿ ಎಮ್ ಅವರು ಸ್ಕಾಡಾ ಗೇಟ್ ಶೀಘ್ರ ಅಳವಡಿಸ್ತೀವಿ ಅಂತ ಹೇಳಿ ಒಂದು ನಿಮ್ಗೆ ಭರವಸೆ ಕೊಟ್ಟಿದ್ರು.
ಹ್ಞೂ ಹೌದು.
ಆದ್ರೆ ಅದು ಸ್ವಲ್ಪ ಲೇಟ್ ಆದಂಗೆ ಅನಿಸ್ತದೆ.
ಅಂದ್ರೆ ಲೇಟ್ ಅಂತಂದ್ರೆ ಏನ್ರಿ, ಅರವತ್ತು ಒಂದು ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ ಗ್ಯಾರ ಅರವತ್ತು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿ ಒಂದು ಕೊಟ್ಟಿವಿ. ಗ್ಯಾರಂಟಿ ನೀರಾವರಿ ಯೋಜನೆ ಶಿಕ್ಷಣಕ್ಕೆ, ಸಾಮಾಜಿಕ ನ್ಯಾಯಕ್ಕೆ ಎಲ್ಲ ರೀತಿಯಿಂದ ಬದ್ಧತೆಯಿಂದ ನಮ್ಮ ಸರ್ಕಾರ ಕೆಲಸ ಮಾಡ್ಲತ್ತೈತಿ. ಹಂತ ಹಂತವಾಗಿ ಇವತ್ತು ವಿಶೇಷವಾಗಿ ನೀರಾವರಿ ಯೋಜನೆಗಳಿಗಾಗಿ ವಿಶೇಷವಾದ ಅನುದಾನವಿಟ್ಟು ಮುಂದಿನ ದಿನಮಾನಗಳಲ್ಲಿ ಇವತ್ತೇನು ಕೊಟ್ಟ ಮಾತಿನಂತೆ ಎಲ್ಲ ಕಾಮಗಾರಿಗಳನ್ನು ಪೂರ್ಣ ಪೂರ್ಣಗೊಳಿಸ್ತೀವಿ ಅಂತ ಅನ್ನೋ ವಿಶ್ವಾಸ ನನ್ನ ಹತ್ರ ಐತಿ.
ಬಿಜಾಪುರದಲ್ಲಿ ಆಗ್ತಕ್ಕಂಥ ಸಚಿವ ಸಂಪುಟದೊಳಗೆ ಇವೆಷ್ಟೆಲ್ಲ ಆದ್ರೆ ಈ ಭಾಗದ ಜನರಿಗೆ ಅನುಕೂಲ ಆಗ್ತದೆ ಅನ್ನುವಂಥದ್ದು ಒಂದು.
ಬಿಜಾಪುರದಾಗ ಸಚಿವ ಸಂಪುಟ ಸಭೆ ನನ್ನ ಅಂದಾಜು ಜುಲೈ ಅಥವಾ ಆಗಸ್ಟ್ನಾಗ ಆಗ್ಬೋದು.
ಹ್ಞೂ ಅಲ್ಲ, ಅದ್ರೊಳಗಾಗಿ ಇವರೆಲ್ಲ ವೀಕ್ಷಣೆ ಮಾಡಿ ಅಧಿಕಾರಿಗಳ ರಿಪೋರ್ಟ್ ಅದು ಕೊಟ್ಟರೆ ಅಲ್ಲಿ ಅನುಮೋದನೆ ಸಚಿವ ಸಂಪುಟದೊಳಗೆ ಅನುಮೋದನೆ ಆಯ್ತು ಅಂದ್ರೆ ಒಳ್ಳೇದಾಗ್ತದೆ ಅನ್ನುವಂಥದ್ದು ಒಂದು.
ಅದ್ರೊಳಗಾಗಿ ಇವತ್ತ
ಹ್ಞೂ.
ನೀವು ಹೇಳ್ಬೇಕು.
ಸರ್, ಅದು ಖಂಡಿತವಾಗಿ ನಾವು ಇ ಆರ್ ಎಮ್ ವರ್ಕು ಮತ್ತು ನೀವು ಹೇಳಿದ ಹಾಗೆ ಸ್ಕಾಡಾ ವರ್ಕು ಇದೆಲ್ಲ ಶೀಘ್ರವಾಗಿ ಎಷ್ಟು ಶೀಘ್ರ ಆಗುತ್ತೋ ಅಷ್ಟು ಶೀಘ್ರ ಮಾಡ್ತೇವೆ.
ಸ್ಕಾಡಾಗೆ
ಸಂಪುಟಕ್ಕೆ ತರಕ್ಕೆ ನಾವು ಎಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ಳುತ್ತಾ ಇದ್ದೇವೆ, ಮುಂದೇನೂ ಚುರುಕು ಮಾಡಿ ಕೈಗೊಳ್ಳುತ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ ನಿಮ್ಮ ನಿಗಮದಿಂದ ಈ ರಸ್ತೆ ನಿರ್ವಹಣೆ ಸಲುವಾಗಿ ಅವಾಗ ಪ್ರತಿಯೊಂದು ಹಳ್ಳ್ಯಾಗ ಜಮೀನು ತೊಗೊಂಡಿದ್ರು. ಮೋಸ್ಟ್ಲಿ ನನ್ನ ಅಂದಾಜು ನಮ್ಮ ಸಿಂದಗಿ ತಾಲೂಕು ಒಂದು ಐದುನೂರಿಂದ ಆರುನೂರು ಎಕರೆ ಜಮೀನು ಅದ ನಿಮ್ಮ ನಿಗಮದ್ದು. ಅವೆಲ್ಲ ಅಕ್ರಮ ಮಾಡ್ಕೊಂಡ್ರೆ ಎಲ್ಲರೂ. ಈಗ ಈಗ ನಿಮ್ಗೆ ದುಡ್ಡಿಲ್ಲಪ್ಪ ಅಂದ್ರೆ, ಸರ್ ಹೇಳಿದ್ರಲ್ಲ, ದುಡ್ಡಿಲ್ಲಪ್ಪ ಅಂದ್ರೆ ಅವು ಹೆಂಗೋ ರೈತರಿಗೆ ಅವ್ರು ಉಪಜೀವನ ಮಾಡಾಕತ್ತಾರ, ಅವ್ರು ನಿಮ್ಮ ನಿಮ್ಮ ಅಂಡರ್ದಾಗ ಇಲ್ಲ ಅವು. ಮತ್ತು ಅದನ್ನೇ ಅವ್ರಿಗೆ ಇದು ಮಾಡಿಬಿಟ್ರೆ ಅದೇ ರೊಕ್ಕ ಬರ್ತಲ್ಲ ನಿಮ್ಮ ನಿಗಮಕ್ಕೆ ಹಿಂಗೆ ನಾವು.
ಅಂದರೆ ಅವ್ರದ್ದು
ಯಾಕಂದ್ರೆ ನಮ್ಗೆ ಇಡೀ ಕರ್ನಾಟಕದಾಗ ಭಾಳ ಅದ ಕ್ಷೇತ್ರ ಅದು, ಸಾವಿರಾರು ಎಕರೆ ಅದ, ಇದು ಮೂರು ಸಾವಿರ ಎಕರೆ ಅದ
ಓಕೆ, ಅಂದರೆ ನೀವು ಹೇಳ್ತಾ ಇರುವುದು ಒಂದು ಮೂರು ಸಾವಿರ ಎಕರೆ ಭೂಮಿ ಕೆ ಬಿ ಜನರು ಬೇರೆಯವರು ಅನುಭವದಲ್ಲಿದ್ದಾರೆ, ಅನುಭವದಲ್ಲಿದ್ದಾರೆ ಬೇರೆಯವರು.
ಭೂಮಿ ಕೆ ಬಿ ಜೆ ಎಲ್. ಹಾಂ,
ಅಂದ್ರೆ ಸೈಡ್ ಹೊಲಗಳು ಇರ್ತಾವಲ್ರಿ,
ಇಲ್ಲ ನಿಮ್ಮ ಇದಕ್ಕದ ಅದು, ನೀವು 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 ತೊಗೊಂಡಿದ್ದದು ಆಸ್ತಿ ತೊಗೊಂಡವ್ರು ನೀವೇ ಕರೆ,
ಲ್ಯಾಂಡ್ ಓನರ್ ನೀವೇ.
ಬಟ್ ಅವರ ಅವ್ರ ಅನುಭವದಲ್ಲಿದ್ದಾರೆ.
ಉಳುಮೆ ಅವ್ರು ಮಾಡ್ತಾರೆ,
ಆದ್ರೆ ಉಳಿವೆ ಅವ್ರು ಮಾಡಾಕತ್ತಾರೆ.
ಹಾ, ಹೌದು ಹೌದು.
ಯಾಕಂದ್ರೆ ನೀವು ಅದು ಅಲ್ಲಿ ಹದ್ದಿ ಬೇಕು ಶಕ್ತಿ ನಿಮ್ಮ ಅಂಡರ್ದಾಗ ಇಲ್ಲ ಅದು.
ಉಳುಮೆ ಅವ್ರು ಮಾಡ್ತಾರೆ.
ಅದು ಎಷ್ಟು ಎಕರೆ ಅನ್ನೋದು ಗೊತ್ತಿಲ್ಲ, ಮೋಸ್ಟ್ಲಿ ಮೂರು ಸಾವಿರ ಎಕರೆ ಅದು ನನ್ನ ಅಂದಾಜು.
ಸೊ ಅದರ
ಅದನ್ನೇ ಈ ಸದ್ ನಿಮಗೆ ಇದು ಸೋರ್ಸ್ ಇಲ್ಲ ನಿಗಮಕ್ಕೆ ಸಾಲ ಮಾಡತ್ತಿರಲ್ಲ, ಅದನ್ನೇ ಮಾರಿ ಮಾಡ್ಬೋದು.
ಮೂರು ಸಾವಿರ ಎಕರೆ ಓನ್ಲಿ ಸಿಂದಗಿ ಕಾನ್ಸ್ಟಿಟ್ಯೂನ್ಸಿಲಿ ಮಾತ್ರ ಆಯಿತು.
ಈಗ ಹೆಂಗೋ ಅವ್ರ ಅಂಡರ್ದಾಗ ಅದ ಈಗ.
ಸಿಂದಗಿ ಕಾನ್ ಇಲ್ಲ, ಅರ್ಥ ಆಯಿತು. ಸಿಂದಗಿ ಕಾನ್ಸ್ಟಿಟ್ಯೂನ್ಸಿಲಿ ಮಾತ್ರ ಮೂರು ಸಾವಿರ ಎಕರೆ ಅಂತೀರಾ?
ಇಲ್ಲ, ಟೋಟಲಿ ಎಲ್ಲ ಎಲ್ಲ ನಮ್ದು ನಮ್ಮದು ಮೋಸ್ಟ್ಲಿ ಇಲ್ಲಿ ಒಂದು ಎಂಟುನೂರು ಎಕರೆ ಮ್ಯಾಗ ಅದ ನಮ್ಮ ನಮ್ಮ ಸಿಂದಗಿದ್ದು.
ಇಲ್ಲ ಮೂರು ಸಾವಿರ ಎಕರೆ ಅದ ಖಂಡಿತವಾಗಿ. ಈಗ ನಾವು ಏನು ಮಾಡ್ತೇವೆ ಅದಕ್ಕೆ
ಹದ್ದು ಬಸ್ತಿ ಮಾಡ್ರಿ ಒಂದು, ದುಡ್ಡಿಲ್ಲಪ್ಪ ಅಂದ್ರೆ ಮಾರಿ ಒಂದು, ಎರಡೇ.
ಮಾರುವುದು.
ಇದೊಂದು ಸಲಹೆ ನೀವು ಕೊಟ್ಟಿದ್ದೀರಿ. ಖಂಡಿತವಾಗಿ ನಾವು ಈಗ ಏನು ಮಾಡ್ತೇವೆ, ಒಂದು ನಮ್ಮ ಆಸ್ತಿ ಎಲ್ಲಿ ಎಲ್ಲಿ ಇದೆ ಅಂತ ಹುಡುಕಕ್ಕೆ ನಾವು ಒಂದು
ಎಲ್ಲ ಒಳ್ಳೆ ಜಾಗನೇ ಅದ. ರೋಡ್ ಸೈಡ್ ಒಂದೊಂದು ಕೋಟಿಗಟ್ಟಲೆ ಆಸ್ತಿ, ಒಂದೊಂದು ಎಕರೆ ಅಂತ ಅಂತ ಜಮೀನುಗಳು ಅದಾವ ನಮ್ಮಲ್ಲಿ, ನಮ್ಮ ನಮ್ಮ ಸಿಂದಗಿ ತಾಲೂಕಲ್ಲಿ.
ಅದಕ್ಕೆ ನಾವು ಫೈರ್ ಸ್ಟೇಷನು ಮತ್ತು ಪ್ಲೇ ಗ್ರೌಂಡು ಈ ಥರ ಪಬ್ಲಿಕ್ ಯುಟಿಲಿಟಿ.
ಸುಮ್ಮನೆ ಅದ್ರ ಮ್ಯಾಗ ಇದ್ರ ಮ್ಯಾಗ ಬ್ರಿಡ್ಜ್ ಮ್ಯಾಗ ಸಾಲ ತೊಗೊಳಕಿಂತ ನಿಮ್ಮ ಆಸ್ತಿ ಅದು ಆಸ್ತಿ ಮ್ಯಾಗ ತೋರಿ ಬೇಕಾದಂಗೆ ಅದು. ಅದನ್ನ ಯಾರು ತಲೆಯಾಗಿಲ್ಲದ. ಆಸ್ತಿ ಮ್ಯಾಗ ಲೋನ್ ತೊಗೊಳಕ್ ಬರ್ತದ.
ಇಲ್ಲ ಇಲ್ಲ, ನೀವು ಹೇಳ್ತಾ ಇರುವುದು ಅದನ್ನು
ಸುಮ್ಮನೆ ಈ ಬ್ರಿಡ್ಜ್ ಮ್ಯಾಗ ಅದ್ರ ಮ್ಯಾಗ ತೊಗೊಳಕತ್ತೀರಿ ಸಾಲ
ಇಲ್ಲಿ
ಅದನ್ನು ಮಾನಿಟೈಸ್ ಮಾಡಿ ಅಂತ ಹೇಳ್ತೀರಾ,
ಈಗ.
ಮೋಹನ್ ರಾಜ್ ಅವರ
ಅಂದರೆ ಮಾರಬಹುದು, ಅವ್ರಿಗೆ ಮಾರಬಹುದು ಅಂತ.
ಹಾ, ಒಂದು ಹಾ
ಮೋಹನ್ ರಾಜ್ ಅವರ ಈಗ ನಿಮ್ಮ ನಿಮ್ಗೆ ಇದನ್ನೇ ನಿಮ್ಮ ಲ್ಯಾಂಡೇ ಮೇನ್ ಇದ್ರಾಗ ಇದ್ದಿದ್ದು.
ರೈಟ್, ಇದು ಏನು ಸೂಚನೆ ಏನು
ಯರಗಲ್ ರೀ, ಯರಗಲ್ ಅದ ರೀ.
ಈಗ ರಾಂಪುರ ಐತಿ, ಆಲ್ಮೇಲ್ ಐತಿ, ಯರಗಲ್ ಐತಿ, ಯಂಕಂಚಿ ಐತಿ, ಹೊನ್ನಳ್ಳಿ ಐತಿ, ಸುಗಟಾಣ ಐತಿ.
ಅಲ್ಲ, ಇವು ಕಬ್ಜೆ ಇದ್ದಿದ್ರಿ.
ಏನು ಹಿಂದೆ ಕೆ ಬಿ ಜನದವ್ರು ಲ್ಯಾಂಡ್ ತೊಗೊಂಡು ಕ್ಯಾಂಪ್ ಮಾಡಿದ್ದು ಅವರೆಲ್ಲ ಈಗ ಕಬ್ಜಾ ಏನೈತಿ, ಬೇರೆ ಬೇರೆಯವ್ರು ಕಬ್ಜಾ
ಅಲ್ಲ, ಕಬ್ಜೆ ಇದ್ದಿದ್ರಿ.
ಬೇರೆ ಬೇರೆ
ಮಾಡ್ಕೊಂಡು.
ಅಲ್ಲ, ಅದು ಅಲ್ರಿ, ಅದು ಕ್ಯಾಂಪ್ ಇದ್ದಿದ್ದು ನೀವು ಹೇಳೋದು.
ಹ್ಞೂ
ಈ ಪ್ರತಿಯೊಂದು ಹಳ್ಳ್ಯಾಗ ಈ ರೋಡಿಗೆ ಇದು ಹಾಕ ಸಂಬಂಧ ತೊಗೊಂಡ್ರ, ಜಮೀನ್ ತೊಗೊಂಡ್ರ ಐದು ಎಕರೆ, ಎಂಟು ಎಕರೆ, ಒಂಬತ್ತು ಎಕರೆ, ಹತ್ತು ಎಕರೆ,
ಸರ್? ಮುರಂ ತಗೊಳ್ಳೋಕ್ಕೆ
ಹಾಂ ಹಾಂ ಅದು
ಆರು ಎಕರೆ, ಆ ಜಮೀನು ಭಾಳ ಅದ್ರಿ ಅದು.
ಗೊತ್ತಾಯ್ತು ಸರ್. ಆ ಜಮೀನು ಸರ್ ಮುರಂ ಮುರಂ ತಗೊಂಡ ಮೇಲೆ ಗೊತ್ತಾಯ್ತು
ನೀವು ಹೇಳೋದು ಇದು ಹೇಳಿದ್ರಿ, ನೀವು ಕ್ಯಾಂಪ್ ಇದ್ದಿದ್ದು ಹೇಳಿದ್ರಿ ನೀವು.
ಹ್ಞೂ ಹ್ಞೂ
ಗೊತ್ತಾಯ್ತು ಮುರಂ ತಗೊಂಡ ಮೇಲೆ ಸರ್ ಅದು ಕೆಲಸ ಮುಗೀತು, ಹಾಗೆ ಬಿಟ್ಬಿಡ್ತೇವೆ. ಆ ಭೂಮಿಯನ್ನು ಬೇರೆಯವರು ಬಂದು ಈಗ ಉಳುಮೆ
ಬೇರೆಯವರು.
ಇಲ್ಲ, ಅವ್ರ ಅಕ್ಕಪಕ್ಕದವ್ರು ಅವರೇ ಕೊಟ್ರಲ್ಲ, ಅವರೇ ಮತ್ತೆ ಅಲ್ಲಿ ಯಾರೂ ದಿಕ್ಕೇ ಇಲ್ಲಲ್ಲ ಅದಕ್ಕೆ, ಅವರೇ ಮಾಡೋರಲ್ರಿ ಅದಕ್ಕೆ, ಉಪಯೋಗ ಮಾಡ್ಕತ್ತಾರ ಅವರು.
ಮಾಡ್ತಾರೆ ಅಂತ ಹೇಳ್ತಾರೆ,
ಆ ಜಮೀನು ಉಪಯೋಗ ಆಗಲ್ಲ ಅಂತ ಅವ್ರದ್ದು ಅವ್ರ ಅಭಿಪ್ರಾಯ.
ಅದನ್ನು ಮಾರಿಬಿಡೋಣ ಅಂತ ಹೇಳ್ತಾರೆ.
ಹಾ, ಟೋಟಲ್ ನೀವು ಸರ್ವೇರ್ ಆಗ್ಬೇಕಲ್ಲ. ನಮ್ಮ ಸಿಂದಗಿ ಇದ್ರೊಳಗ ರಾಂಪುರ್ ಇದ್ರ ಡಿವಿಷನ್ ಒಳಗೆ ಎಷ್ಟು ಎಕರೆ ಅದ ಅನ್ನೋದು ಅದೊಂದು ಅಂಕಿ ಸಂಖ್ಯೆ ಒಂದು ಬೇಕು. ಒಂದು ಯಾವ ಊರಾಗ ಎಷ್ಟು ಅದ ಅನ್ನೋದು ಅದನ್ನ ನೀವು ಮಾಡ್ಕೋಬೇಕಲ್ಲ, ಅದು ಮೇನ್ ಅಲ್ಲ.
ಖಂಡಿತ. ಈಗ ಇಲ್ಲ, ಫಸ್ಟ್ ನಾವು ಏನು ಮಾಡೋಣ, ಅಂಕಿಅಂಶ ಎಷ್ಟು ಎದರ್ it may be ಕಬ್ಬು, ಅಬಂಡಂಡ್ ಇದು ವಸ್ತುಗಳು ಪ್ಲಸ್ this lands, ಇದೆಲ್ಲ ಒಂದು we have to make a list of all the available assets. Already ಇರುತ್ತೆ, ಅದನ್ನು ಅಪ್ಡೇಟ್ ಮಾಡಬೇಕು.
ಅದೊಂದು ಇದು ತಂತಿ ಬೇಲಿ ಹಾಕೊಂಡು ನಿಮ್ ಇದು ಕರೆ ಮಾಡ್ಕೋರು ಒಂದು.
ಇಲ್ಲ, ಆಲ್ರೆಡಿ ಆಲ್ರೆಡಿ ಈ ಲಿಸ್ಟ್ ಇರುತ್ತೆ, ಅದನ್ನು ಅಪ್ಡೇಟ್ ಮಾಡಬೇಕು. ಸ್ವಲ್ಪ ತುಲನಾತ್ಮಕ ಮಾಡಿಕೊಂಡು ಎಲ್ಲಿ ಬಿಟ್ಟೋಗಿದೋ ಅದನ್ನು ಇನ್ನೂ ಸೇರ್ಪಡೆ ಮಾಡಿಸ್ಬಿಟ್ಟು ಅದರಲ್ಲಿ ಅದು ಏನು ಮಾಡಬೇಕು, ನಮ್ಮ ಹದ್ದುಬಸ್ತು ಮಾಡೋಕ್ಕೆ ಏನು ಮಾಡಬೇಕು, ಅಥವಾ ಹದ್ದುಬಸ್ತು ಮಾಡೋಕ್ಕಾಗಲ್ಲ ಅಂದರೆ ಮತ್ತೆ ಪರ್ಯಾಯವಾಗಿ ಏನು ಮಾಡಬೇಕಂತ ಸರ್ಕಾರಕ್ಕೆ ನಾವು ಸಲ್ಲಿಸ್ತೇವೆ. ನಾವು
ಅಲ್ಲ, ಒಂದೊಂದು ಊರಾಗ ಈ ಸದ ಕೋಟಿಗಟ್ಟಲೆ ಅಷ್ಟು ಇದು ಬೀಳ್ತಾವ್ರ ಅದಕ್ಕೆ, ಮೌಲ್ಯ ಬೀಳ್ತಾವ.
ಗೊತ್ತಾಯ್ತು ಗೊತ್ತಾ, ಅದೇ ಪಾಯಿಂಟ್ ನೀವು ಹೇಳ್ತೀರಿ,
ಸರ್
ಅವಾಗೆಲ್ಲ ತೊಗೊಂಡಿದ್ದು ಪೂರ್ವ ನಿಯೋಜಿತ ಹೆಂಗ್ ಮಾಡ್ಯಾರ ಅಂದ್ರ ಪ್ರತಿ ಊರಾಗ ರೋಡ್ ಸೈಡ್ ತೊಗೊಂಡಾರ, ಎಲ್ಲಾ ಭೂಮಿಗಳು ತೊಗೊಂಡಿದ್ದು ರೋಡ್ ಸೈಡ್ ತೊಗೊಂಡಾರ, ಎಲ್ಲಿ ಒಳಗೆ ತೊಗೊಂಡಿಲ್ಲ, ಎಲ್ಲ ಮೇನ್ ರೋಡಿಗೆ ತೊಗೊಂಡಾರ.
ಅದೇ ಪಾಯಿಂಟನ್ನು ನಾನು ಹೇಳ್ತೇನೆ.
ಸರ್
ಹ್ಞೂ ಸರ್ವೆ ಮಾಡಿಸ್ರಿ.
ಮಾಡ್ತಾರೆ.
ಸರ್ ಒಂದು ಪ್ರಶ್ನೆ. ಈಗ I D C ಕೆನಲ್ಗಳನ್ನು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಹಿಂದೆ ಮಾಡಿದ್ದೀರಿ ಅನ್ನೋ ಕಾರಣಕ್ಕೆ ಈಗ ಮರು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಅತ್ಯಂತ ಸಂತಸಕರವಾಗಿರ್ತಕ್ಕಂಥದ್ದು. ಆದರೆ ಎಫ್ ಐ ಸಿ ಕ್ಯಾನಲ್ಗಳ ಪರಿಸ್ಥಿತಿ, ಸಿಂದಗಿ ರೈತರ ಜಮೀನುಗಳಿಗೆ ನೇರವಾಗಿ ಹೋಗ್ತಿರ್ತಕ್ಕಂಥ ಕಿರು ಕಾಲುವೆಗಳ ಪರಿಸ್ಥಿತಿ ಸಿಂದಗಿ ಮತಕ್ಷೇತ್ರದಲ್ಲಿ ತುಂಬ ಹದಗೆಟ್ಟಿದೆ ಸರ್. ನಾವು ಪ್ರತಿ ಹಳ್ಳಿಯಿಂದ ನಾನು ನೋಡಿದಾಗ ಅದು ಮುಚ್ಚೋಗಿದೆ ಅಥವಾ ಕಿರು ಕೆನಲ್ಗಳು ಪೂರ್ತಿ ಕಿತ್ ಕಿತ್ತು ಹೋಗಿದೆ, ಮಣ್ಣಿಂದ ತುಂಬಿದೆ.
ಈ ರೀತಿ ಪೂರ್ತಿ ಅದಕ್ಕೆ ಅದನ್ನು ಕಿರು ಕೆನಲ್ಗಳು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಹಿಂದ್ಗಡೆನೆ ಮಾಡಿರ್ತಕ್ಕಂಥದ್ದು. ಈಗ ಈ ದೊಡ್ಡ ಕೆನಲ್ಗಳನ್ನು ಮಾಡ್ತಿರ್ತಕ್ಕಂಥದ್ದು ಸಂತಸ. ಆದರೆ ಕಿರು ಕೆನಲ್ಗಳ ಬಗ್ಗೆನೂ
ಖಂಡಿತ. ಈಗ ನೀವು ಹೇಳ್ತಾರ ಹೋದ್ರು ಈಗ ರಿಪೇರಿ ಬಂದು ದೊಡ್ಡ ಕೆನಾಲ್ ಮಾತ್ರ ಮಾಡಬೇಡ, ಸಣ್ಣ ಕೆನಾಲು ಮಾಡಿ ಅಂತ
ಮಾಡೋ ನೀರು ನಿರ್ವಹಣೆಗೆ ಅನುಕೂಲ ಆಗ್ತದೆ ರೈತರಿಗೆ. ಹಾಂ, ಅದು ಅವಶ್ಯ.
ಹಾಂ, ಯಾಕಂದ್ರೆ ರೈತರ ರೈತರ
ನೀವು ಹೇಳಿದಾಗ,
ರೈತರಿಗೆ ನೀರು ನಿರ್ವಹಣೆಗೆ ಅನುಕೂಲ
ಜಮೀನಿಗೆ ಹೋಗಿರ್ತಕ್ಕಂಥ.
ನೀವು ಹೇಳಿದಾಗಲೇ ಖಂಡಿತವಾಗಿ ದೊಡ್ಡ ಕೆನಾಲ್ ಜೊತೆಗೆ ಎಲ್ಲ ಕಿರು ಕೆನಾಲ್ ಕೂಡ ತಗೊಳ್ತಾ ಇದ್ದೇವೆ.
ಆಗ್ತದೆ. ಹ್ಞೂ,
ಅದರ ರಿಪೇರಿ ತಗೊಳ್ತಾ ಇದ್ದೇವೆ.
ಅದ್ರ ಜೊತೆ.
ಇನ್ನೊಂದು ಏನಾಗಿದೆ ಸರ್, ಕೆನಲ್ಗಳು ಎಲ್ಲಿ ಎಂಡ್ ಆಗ್ಯದಾವಲ್ಲ, ನಿಮ್ಮ ಎಫ್ ಎಸ್ ಸಿಯಲ್ಲಿ ಚ ಸ್ಟಾರ್ಟ್ ಆಗುತ್ತಲ್ಲ ರೀ. ಯಾವೊಬ್ಬ ಆಸ್ತಿಯಲ್ಲಿ ತೊಗೊಂಡ ಎಫ್ ಎಸ್ ಸಿ ಅಂದ್ರೆ ಕೆನಲ್ ಪಕ್ಕದಲ್ಲಿ ನಿಮಗೆ I B C ಇರ್ಬೋದು, J B C, I B C ಇರ್ಬೋದು. I B C ಪಕ್ಕದಲ್ಲಿ ಒಂದು ಎಫ್ ಎಸ್ ಸಿ ಇರ್ತದೆ. ಎಫ್ ಎಸ್ ಸಿ ಒಬ್ಬ ಆಸ್ತಿ ತೊಗೊಂಡು ಇಪ್ಪತ್ತು ಎಕರೆ ಆಸ್ತಿ ತೆಳಗೊಂದು ಆಸ್ತಿ ಇರ್ತದೆ ರೀ. ಲಾಸ್ಟ್ I B C ಇದು ಎಫ್ ಎಸ್ ಸಿ ಹೋಗಿರ್ತದೆ.
ಹ್ಞೂ
ಆ ಇಪ್ಪತ್ತು ಎಕರೆದ ಎಫ್ ಎಸ್ ಸಿ ಅಲ್ಲಿಗೆ ಎಂಡ್ ಮಾಡತ್ತಾನ. ಅದಕ್ಕೆ ತೆಳಗೆ ಹೊಲ್ದನು ಕೊಡಲಾಗ್ಯಾನ. ಅದು ತೆಳಗೆ ಹೊಲ್ದವ ಏನು ಮಾಡತ್ತಾನ ರೀ, ಬಂದು ಕಂಪ್ಲೇಂಟ್ ಕೊಟ್ಟರು ಯಾವುದೇ ರೀತಿ ಅಧಿಕಾರಿಗಳು ವಿಸಿಟ್ ಮಾಡಲಾಗ್ಯಾರ. ನಮ್ಮ ಎಫ್ ಎಸ್ ಸಿ ಎಲ್ಲಿ ತಾನೇ ಇತ್ತು, ಆ ರೈತಿಗೆ ಯಾಕೆ ನೀರು ಬರ್ಲಾಗ್ಯಾವ, ನಮ್ಮ ಹೊಲ್ದಂದು ಒಯ್ಬೇಡ ನೀವು, ಮೊದಲು ಎಲ್ಲಿತ್ತು ಅಲ್ಲಿಂದೇ ಆಗಬೇಕು ಅನ್ನತಕ್ಕಂಥದ್ದು ಅಧಿಕಾರಿಗಳವರಿಗೆ ಎಲ್ಲಿತ್ತು ಅಲ್ಲೇ ಕೊಡ್ಬೇಕು ಆ ರೈತರಿಗೆ ನೀರು, ಅಲ್ಲಿಂದೇ
ಮೊದಲು ಏನು ಸರ್ವೆ ಆಗೈತಿ ಆ ಸರ್ವೆ.
ಸರ್ವೆಗೆ ಅದ್ರ ಪ್ರಕಾರ
ಸರ್ವೆ ನೀರು ಕೊಡಬೇಕು. ಈಗ ಮ್ಯಾಲೊಬ್ಬ ರೈತ ಪ್ರಭಾವಿ ರೈತ ಬಂದು ಆ ತೆಳಗಿನವನಿಗೆ ನೀರು ಕೊಡಲಾಗ್ಯಾನ. ಇವು ಕೇಸಸ್ ಅದಾವ ಈಗ ಆಲ್ರೆಡಿ ರಾಂಪುರ್ನಾಗ.
ಸಿ ಇವ್ರು ಹೇಳ್ತಾ ಇರೋದು ಕೊನೆಯ ಅಂಚಿನಲ್ಲಿ ಇರ್ತಾರಲ್ಲ ಎಫ್ ಐ ಸಿ, ಅಂದ್ರೆ ಟೈಲ್ ಎಂಡಲ್ಲಿ, ಟೈಲ್ ಎಂಡ್ ಊರಿಲ್ಲ, ಒಳಗಾಲುವೆ
ಹಾಂ
ಒಳಗಲ್ಲ
ಹಾಂ.
ಮತ್ತು ಕೊನೆಯದಾಯಿ ಕಾಲುವೆ ಇರುತ್ತಲ್ಲ, ಅಲ್ಲಿ ಇರುವ ಪಕ್ಕ ಪಕ್ಕ ಭೂಮಿ ಮಧ್ಯೆಯಲ್ಲಿ ಇರುವ ಒಂದು ಭಿನ್ನಾಭಿಪ್ರಾಯ ಅಂತ ಹೇಳಬಹುದು ಅಥವಾ ಜಗಳ ಅಂತ ಹೇಳಬಹುದು.
ಚೀರ್ಗಳು ಇಲ್ಲ, ಮ್ಯಾಲೆ ಯಾರು ಪ್ರಭಾವ ಇರ್ತಾನೆ ಸರ, ಅಲ್ಲಿಗೆ ಸ್ಟಾಪ್ ಮಾಡ್ಕೊಂಡ್ಬಿಡ್ತಾನೆ ರೀ.
ಅದು ಇಲ್ಲ, ಅದು ಏನಿದೆ ಪ್ರಭಾವ ಅಂತ ಪ್ರಶ್ನೆ ಬರುವುದಿಲ್ಲ. ಇದು ನೀರು ಎಲ್ಲರಿಗೂ ಇರುತ್ತೆ. ಈಗ ನಾವು ನೀರಾವರಿ ಕೊಡುವುದು ಆ ಏರಿಯಾದಲ್ಲಿರುವ ಎಲ್ಲ ನೀರಾವರಿ ಭೂಮಿ ಕೊಡುತ್ತೇವೆ. ಆ ಮನುಷ್ಯರು ಓನರ್ ಯಾರೋ ಇರಲಿ, ನೀರಾವರಿ ಕೊಡುವುದು ಸರ್ಕಾರ ಕೆಲಸ. ಅದರಿಂದಾಗಿ ನಾವು ಪ್ರತಿಯೊಂದು ಊರಿಗೆ, ಪ್ರತಿಯೊಂದು ಅಲ್ಲಿಗೆ, ಪ್ರತಿಯೊಂದು ಭೂಮಿಗೆ ನಾವು ಭೂಮಿ ಕೆನಾಲ್ ಮಾಡಿರುತ್ತೇವೆ, ಅಕ್ವೈರ್ ಮಾಡಿರ್ತೇವೆ. ಅದ್ರ ಪ್ರಕಾರ ನಾವು ಹೋಗ್ತೇವೆ. ಆ ಥರ ಏನಾದ್ರು ಪ್ರಕರಣಗಳು ಕಂಡು ಬಂದರೆ ಡೆಫಿನೆಟ್ ಆಗಿ ನಮ್ಮ ಕಾನೂನು ಪಕ್ಕಾವಾಗಿ ಇರುತ್ತೆ. ನಾವು ಅಕ್ವೈರ್ ಮಾಡಿರ್ತೇವೆ, ಕೆಲಸ ಮಾಡಿರ್ತೇವೆ. ಇತ್ತೀಚೆಗೆ ಅಕ್ವೈರ್ ಮಾಡಿದ ಕೆನಾಲ್ ಸ್ವಲ್ಪ ಅಲ್ಲಿ ಅಲ್ಲಿ ಇಲ್ಲಿ ಗುರುತುಗಳು ಕಾಣುತ್ತೆ. ಕಾಣದೇ ಇದ್ರೂ ಕೂಡ ಅಳತೆ ಮಾಡಿ ಗುರುತು ಫಿಕ್ಸ್ ಮಾಡಿಬಿಟ್ಟು ನಾವು ಖಂಡಿತವಾಗಿ ಆ್ಯಕ್ಷನ್ ತಗೊಳ್ತೇವೆ.
ಅಂದ್ರೆ ಇದಕ್ಕೆಲ್ಲ ಕಾ ಇದು ಏನು ಅದಕ್ಕೆ ಸೊಲ್ಯೂಷನ್ ಅಂದ್ರೆ ಸ್ಕಾಡಾ ಗೇಟ್ ನಿರ್ಮಾಣ ಸರ್.
ಹಾಂ, ಸ್ಕಾಡಾ ಗೇಟ್ ನಿರ್ಮಾಣ ಮಾಡಿದ್ರೆ ಏನಾಗುತ್ತೆ, ಸ್ವಲ್ಪ ಪರಿಣಾಮಕರವಾಗಿ ಯಾರಿಗೂ ಎಷ್ಟು ನೀರು ಹೋಗಬೇಕೋ ಅಷ್ಟು ನೀರು ಹಂಚಿಕೆ ಮಾಡ್ತೇವೆ ಸ್ಟಾರ್ಟಿಂಗಿಂದಲೇ. ಸೊ ಅದರಿಂದಾಗಿ ಒಬ್ಬರಿಗೆ ಜಾಸ್ತಿ ನೀರು ಬಂತು, ಅವರು ತೊಗೊಂಡ್ಬಿಟ್ರು, ಇವ್ರಿಗೆ ಬಂದಿಲ್ಲ ಅಂತ ಪ್ರಭಾವ ಒಂದು ದೂರುಗಳು ಸ್ವಲ್ಪ ಕಡಿಮೆ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಗುತ್ತೆ.